ನೂತನವಾಗಿ ರಚನೆಯಾಗಿರುವ ಹಾರೋಹಳ್ಳಿ ತಾಲೂಕಿನ ಸರ್ಕಾರಿ ನೌಕರರ ಸಂಘದ ರಚನೆಯನ್ನು ಚುನಾವಣೆ ಮಾಡುವ ಮೂಲಕ ರಚಿಸಲಾಗಿದ್ದು, ಈ ಯೋಜನಾ ಶಾಖೆಗೆ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಬಿಇಒ ಮತ್ತು ಬಿಆರ್ಸಿಯಾದ ಎಸ್ಬಿ ಗೌಡ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಿ ಗೋವಿಂದ ರಾಜು ಖಜಾಂಚಿಯಾಗಿ ಆಯ್ಕೆಗೊಂಡಿರುತ್ತಾರೆ. ರಾಜ್ಯ ಪರಿಷತ್ ಸದಸ್ಯರಾಗಿ ಎಂಜಿ ಮಮತಾ ಆಯ್ಕೆಯಾಗಿದ್ದು, ನಿರ್ದೇಶಕರುಗಳಾಗಿ ವಿವಿಧ ಇಲಾಖೆಯ H J Puttaswamy, Manjukumar, H M Anand, A H Srinivas, N M Maheshwari, N Rajesh, doctor Venkatappa, Panchalingegowda, Chikkareddappa, R Sunil Kumar, K Ramesh, B Basavaraju, Saraswati ಯವರುಗಳು ಆಯ್ಕೆಗೊಂಡಿದ್ದು, ನೂತನ ಸದಸ್ಯರ ಪ್ರತಿಜ್ಞಾ ವಿಧಿ ಹಾಗೂ ನಾಮಫಲಕ ಉದ್ಘಾಟನಾ ಕಾರ್ಯಕ್ರಮವನ್ನು ಹಾರೋಹಳ್ಳಿ ಗ್ರಾಮಾಂತರ ಪ್ರೌಢಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ರಾಮನಗರ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಸತೀಶ್, ಬಮೂಲ್ ನಿರ್ದೇಶಕ ಹರೀಶ್ ಗೌಡ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷ ಅಶೋಕ್ ಕುಮಾರ್, ನೂತನ ಕನಕಪುರ ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ನಂದೀಶ್, ನಿಕಟಪೂರ್ವ ಅಧ್ಯಕ್ಷ ಶಿವಲಿಂಗೇಗೌಡ, ಬಡ್ತಿ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷ ಪುಟ್ಟರಾಜು, ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷ ನಂಜುಂಡಸ್ವಾಮಿ, ಶಿಕ್ಷಕರ ಸಂಘದ ತಾಲೂಕು ಕಾರ್ಯದರ್ಶಿ ಮಾಧವರಾವ್, ಗೋವಿಂದ ರಾಜು, ಚಿಕ್ಕೆಂಪಮ್ಮ ಸೇರಿದಂತೆ ಶಾಲಾ ಶಿಕ್ಷಕರು, ಶಿಕ್ಷಕಿಯರು, ವಿವಿಧ ಇಲಾಖೆಯ ಸರ್ಕಾರಿ ನೌಕರರು ಕಾರ್ಯಕ್ರಮದಲ್ಲಿ ಹಾಜರಿದ್ದು, ನೂತನ ಸಂಘದ ಅಧ್ಯಕ್ಷರು ಕೇಕ್ ಕತ್ತರಿಸುವ ಮೂಲಕ ಸಂಘಕ್ಕೆ ಚಾಲನೆ ನೀಡಿದರು.
ಕನ್ನಡ ಹಾರೋಹಳ್ಳಿ ಯೋಜನಾ ಶಾಖೆ ನೂತನ ಶಾಖೆಯ ಅಧ್ಯಕ್ಷರಾಗಿ ಇವತ್ತು ಅಧಿಕಾರ ಸ್ವೀಕಾರ ಮಾಡಿದ್ದೀನಿ. ಸೊ ಇದು ಬಹಳ ದಿನಗಳ ನಂತರ, ತಾಲೂಕು ರಚನೆಯಾದ ನಂತರ ಈ ದಿನ ಒಂದು ಹೊಸ ಸರ್ಕಾರಿ ನೌಕರರ ಸಂಘ ನೂತನ ಶಾಖೆ ಪ್ರಾರಂಭವಾಗಿತ್ತು. ನಮಗಂತೂ ಹರ್ಷವೆನಿಸುತ್ತದೆ. ಹೀಗಾಗಿ ನಾವು ಹದಿನಾರು ಇಲಾಖೆಗಳ ನಿರ್ದೇಶಕರುಗಳು ಆಯ್ಕೆಯಾಗಿದ್ದಾರೆ. ನಮ್ಮ ಮುಂದೆ ಸವಾಲಿದೆ. ನಮಗೆ ಈ ಮೊದಲನೇ ಆದ್ಯತೆ ನಮಗೆ ಸರ್ಕಾರಿ ನೌಕರರ ಸಂಘಕ್ಕೆ ಒಂದು ನಿವೇಶನ ಮತ್ತು ಕಟ್ಟಡನ ವ್ಯವಸ್ಥೆ ಮಾಡ್ಕೋಬೇಕಾಗಿರೋದು. ಎರಡನೇದು, ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತೆ ಈ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹುದ್ದೆ ಮಂಜೂರಾಗಿರೋದಿಲ್ಲ. ಆ ಮಂಜೂರು ಮಾಡಿಸಿ ಇಲ್ಲಿಂದ ತಾಲೂಕು ಕೇಂದ್ರಕ್ಕೆ ಏನು ಕನಕಪುರಕ್ಕೆ ಹೋಗಬೇಕು, ಆ ಕೆಲಸಗಳನ್ನು ಇಲ್ಲೇ ಮಾಡಿಸ್ಬೇಕು ಅನ್ನೋ ಉದ್ದೇಶ. ಜೊತೆಗೆ ಇಲ್ಲಿ ಹಾರೋಹಳ್ಳಿ ತಾಲೂಕಿನಲ್ಲಿ ಏನೆಲ್ಲ ಇಲಾಖೆಗಳು ಇನ್ನೂ ಬಂದಿಲ್ವೋ ಆ ಎಲ್ಲ ಇಲಾಖೆಗಳನ್ನ ತರಿಸುವಂಥ ಪ್ರಯತ್ನ ಮಾಡಬೇಕಾಗಿದೆ. ಮತ್ತು ಎಲ್ಲ ಪಾರದರ್ಶಕವಾಗಿ, ಪ್ರಾಮಾಣಿಕವಾಗಿ ಎಲ್ಲ ಸರ್ಕಾರಿ ನೌಕರರು ಸಂತೋಷದಿಂದ ಸ ಕರ್ತವ್ಯ ನಿರ್ವಹಿಸಬೇಕಾದ್ರೆ ಏನೆಲ್ಲ ಸರ್ಕಾರಿ ನೌಕರ ಸಂಘಟನೆಯಿಂದ ಮಾಡಬೇಕೋ ಆ ಎಲ್ಲ ಸಂಘ ಕಾರ್ಯಗಳನ್ನು ಮಾಡೋದಕ್ಕೆ ನಾವು ಇಡೀ ತಂಡ, ಹದಿನಾರು ಜನ ಏನು ತಂಡ ಇದ್ದೀವಿ, ಅದು ಸ ಕಾಯ ವಾಚ ಮನಸ ಶ್ರಮ ಪಡ್ತೀವಿ ಅಂತ ಹೇಳ್ತಾ ಈ ಒಂದು ಇವತ್ತು ಇವತ್ತೊಂದು ಕಟ್ಟಡನ ಉದ್ಘಾಟನೆ ಮಾಡೋದಕ್ಕೆ ನಮ್ಮೆಲ್ಲರಿಗೂ ಕೂಡ ಬಹಳ ಸಂತೋಷ ಆಗಿದೆ.
ರಾಮನಗರ ಜಿಲ್ಲೆಯ ಪ್ರತಿದಿನದ ಸುದ್ದಿ, ಮಾಹಿತಿ ಹಾಗೂ ಸ್ಥಳೀಯ ಅಂಗಡಿ ಮುಂಗಟ್ಟುಗಳ ಆಫರ್ ತಿಳಿಯಲು ಸಿಲ್ಕ್ ಸಿಟಿ ಅಪ್ಲಿಕೇಶನ್ ಪ್ಲೇಸ್ಟೋರ್ನಿಂದ ಇಂದೇ ಡೌನ್ಲೋಡ್ ಮಾಡಿ. ನಿಮ್ಮೂರಿನಲ್ಲಿ ನಡೆಯುವ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ನೀಡಿ, ಜಿಲ್ಲೆಯ ಲಕ್ಷಾಂತರ ಜನರಿಗೆ ತಲುಪಲು ನಮ್ಮೊಂದಿಗೆ ಕೈ ಜೋಡಿಸಿ. ಧನ್ಯವಾದಗಳು. ಸಿಲ್ಕ್ ಸಿಟಿ, ಇದು ರಾಮನಗರ ಜಿಲ್ಲೆಯ ಜನತೆಯ ದನಿ, ಸದಾ ನಿಮ್ಮ ಸೇವೆಯಲ್ಲಿ.